ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬೆಂಡೆಕಾಯಿ ಪಲ್ಯ ಹೇಗೆ ಮಾಡೋದು, ನಮ್ಮ ನಾನು ಹೇಗೆ ಮಾಡ್ತೀನಿ ಅಂತನ ರೆಸಿಪಿ, ಬೆಂಡೆಕಾಯಿ ಪಲ್ಯ ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಕ ಯಾವ ಶೇಪಲ್ಲಿ ದಪ್ಪ ಸಣ್ಣ ನೋಡಿಕೊಂಡು ಕಟ್ ಮಾಡಿಕೊಂಡು ಚೆನ್ನಾಗಿ ಕಟ್ ಮಾಡ್ಕೊಂಡು ಎಲ್ಲ ಆದಮೇಲೆ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ನಾನು ಇಲ್ಲಿ ತೆಗೆದಿಟ್ಕೊಂಡಿದ್ದೀನಿ ಪ್ಲೇಟಿಗೆ. ಚೆನ್ನಾಗಿ ಎಣ್ಣೆಯಾಗಿ ಕಪ್ಪು ಸ್ವಲ್ಪ ಹುರಿಬೇಕು. ಅದರಲ್ಲಿ ಹಸಿ ವಾಸನೆ ಹೋಗೋವರೆಗೂ ಕಪ್ಪು ಚುಕ್ಕೆ ಬರಬೇಕು ಬೆಂಡೆಕಾಯಿ ಮೇಲೆ, ಆ ಥರ ಹುರ್ಕೊಂಡು ಆದಮೇಲೆ ಎಣ್ಣೆಯಲ್ಲಿ ಹುರ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಒಂದು ದಪ್ಪದ ಈರುಳ್ಳಿ, ನಾನು ಇಲ್ಲಿ ಈರುಳ್ಳಿ ಒಗ್ಗರಣೆ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ, ದಪ್ಪ ಕಟ್ ಮಾಡ್ಕೊಬಾರ್ದು, ಪಲ್ಯಕ್ಕೆಲ್ಲ ಸಣ್ಣಕ್ಕೆ ಇರಬೇಕು. ಮತ್ತು ಇಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ನೋಡಿರಿ. ಇದೇ ಬಾಣಲೆಯಲ್ಲಿ ಹುರ್ಕೊಂಡು ಇದ್ದೆ. ಇವಾಗ ಸಾಸಿವೆ ಜೀರಿಗೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಅದು ಜರ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು, ಫ್ರೈ ಆಗಬೇಕು. ಅದಾದಮೇಲೆ ಹೋದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೋಬೇಕು. ಕರಿಬೇವಿನ ಸೊಪ್ಪು ತೊಳೆದು ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ ನಾನು. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗೋವರೆಗೂ, ಹಸಿ ವಾಸನೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಅದು ಹುರ್ಕೋಬೇಕು. ಅದಾದಮೇಲೆ ಕೆಂಪು ಖಾರ, ರೆಡ್ ಚಿಲ್ಲಿ ಪೌಡ್ರು ಅದು ಹಾಕ್ಕೋಬೇಕು. ಇಲ್ಲಾಂದರೆ ಹಸಿ ಮೆಣಸಿನ್ಕಾಯಿ ಹುರಿದು ಕುಟ್ಟಿ ಗ್ರೈಂಡ್ ಮಾಡ್ಕೊಂಡಿದ್ದಿತ್ತು, ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಇದ್ದರೂ ಹಾಕ್ಕೋಬೋದು. ನಾನಿಲ್ಲಿ ಒಣ ಖಾರದ ಪುಡಿ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು, ಇದು ಮಂಗಳೂರು ಖಾರದ ಪುಡಿ ತರಿಸಿದ್ದು ನಮ್ಮ ಮನೆಯವರು. ಅದು ಸ್ವಲ್ಪ ಉಪ್ಪು ಕಮ್ಮಿ ಐತೆ, ಜಾಸ್ತಿ ಪಲ್ಯಕ್ಕೆ ಉಪ್ಪು ಜಾಸ್ತಿ ಹಾಕಬೇಕಾಗ್ತೈತೆ. ಅದರಲ್ಲೂ ಪ್ಲೇನು ಬರೀ ಖಾರ ಪುಡಿ ಮಾಡಿ ಕೊಟ್ಟಿದ್ದದು. ನಮ್ಮ ಕಡೆಲ್ಲ ಎರಡು ಉಪ್ಪು ಖಾರ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಕುಟ್ಟಿಸ್ತಾರೆ. ಅದು ನಮಗೆ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಕಮ್ಮಿದಾಗ ಹಾಕ್ಕೊತೀವಿ, ಇದಕ್ಕೆ ಜಾಸ್ತಿ ಬೇಕು. ಹಾಗಾಗಿ ಇಲ್ಲೆಲ್ಲ ಫ್ರೈ ಆದಮೇಲೆ ಬೆಂಡೆಕಾಯಿ ಹುರಿದಿದ್ದು ಇದಕ್ಕೆ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಹಾಕಿ ಮಾಡ್ಕೊಂಡು ಸ್ವಲ್ಪ ಬಿಟ್ಟು ಹುಚ್ಚೆಳ್ಳು ಪುಡಿ ಇಲ್ಲಾಂದರೆ ಕಡಲೆ ಶೇಂಗಾ ಪುಡಿ ಮಾಡಿಕೊಂಡ್ರೆ ಇದ್ದರೆ ಅದು ಹಾಕ್ಕೋಬೋದು. ಇಲ್ಲಾಂದರೆ ನನ್ನ ಹತ್ರ ಇವಾಗ ಹುಚ್ಚೆಳ್ಳು ಪುಡಿ, ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ನೋಡಿರಿ, ನಾನು ಹುರಿದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡಿಟ್ಕೊಂಡಿದ್ದೆ, ಅದೇ ಇತ್ತು ನನ್ನ ಹತ್ರ. ಅದೇ ಇವಾಗ ನಾನು ಎರಡು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಎರಡೂ ಇಲ್ಲ, ಹುಚ್ಚೆಳ್ಳು ಪುಡಿ ಮಾತ್ರ. ಅರಿಶಿನ ಸ್ವಲ್ಪ ಹಾಕಿ ಫ್ರೈ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇಲ್ಲಿ ಹುಣಸೆಹಣ್ಣು ನೀರು ನೆನೆಸಿದ್ರು ಅದು ಹಾಕ್ಕೋಬೋದು, ಇಲ್ಲಾಂದರೆ ಮೊಸರು ಹಾಕ್ಕೋಬೇಕು. ನಾನು ಜಾಸ್ತಿ ಮೊಸರೇ ಹಾಕ್ತೀನಿ, ಅದು ತುಂಬ ಟೇಸ್ಟ್ ಕೊಡುತ್ತೆ. ಜೋಳದ ರೊಟ್ಟಿ ಆಗಲಿ, ಚಪಾತಿಗಾಗಲಿ, ದೋಸೆಗಾದರೂ ತಿನ್ಬೋದು, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನಾನು ಮೊಸರು ಹಾಕಿ ಮಾಡೋದು ಜಾಸ್ತಿ. ಇಲ್ಲಾಂದರೆ ಹುಣ್ಸೆಹಣ್ಣು ಹಾಕಿದ್ರು ಅದು ಒಂಥರ ಟೇಸ್ಟ್ ಕೊಡುತ್ತೆ, ಮೊಸರು ಹಾಕಿದ್ರು ಒಂದು ಟೇಸ್ಟು, ಟೊಮೊಟೊ ಕಟ್ ಮಾಡಿ ಹಾಕಿದ್ರು ಅದೊಂಥರ ಟೇಸ್ಟು. ನಾನು ಜಾಸ್ತಿ ಇದಕ್ಕೆ ಮೊಸರು ಹಾಕಿ ಬಿಡ್ತೀನಿ. ಸ್ವಲ್ಪ ಪಲ್ಯಕ್ಕೆ ಜೋಳದ ರೊಟ್ಟಿಗಾದರೆ ದಪ್ಪ ಗಟ್ಟಿ ಇದ್ದಷ್ಟು ಚೆಂದ. ನೀರು ಹಾಕ್ಕೋಬಾರ್ದು, ನೀರಿನ ಅಂಶನೇ ಮೊಸರಲ್ಲಿ ಇರುತ್ತೆ, ಅದರಲ್ಲಿ ಹಾಕಿ ನಾನು ಮೊಸರು ಹಾಕ್ತಾಯಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಒಂದು ಎರಡು ಸೆಕೆಂಡು ಮುಚ್ಚಿಬಿಡಬೇಕು. ಮುಚ್ಚಿಬಿಟ್ಟು ಆಮೇಲೆ ನೋಡಿಕೊಂಡು ಖಾರ ಉಪ್ಪು ಹೇಗಿತ್ತು ಅಂತ ನೋಡಿಕೊಂಡು ಮುಚ್ಚಿಬಿಟ್ರೆ ಪಲ್ಯ ರೆಡಿ ನೋಡಿರಿ. ಬೆಂಡೆಕಾಯಿ ಪಲ್ಯ ಜೋಳದ ರೊಟ್ಟಿ ಚಪಾತಿಗೆ ಲಂಚ್ ಬಾಕ್ಸಿಗೆ ತೊಗೊಂಡೋದ್ರು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿರಿ, ಇವಾಗ ಬೆಂಡೆಕಾಯಿ ಪಲ್ಯ ರೆಡಿ. ನಾನಿಲ್ಲಿ ಊಟ ಮಾಡೋಣಂತ ಬಡಿಸ್ಕೊತಾ ಇದ್ದೀನಿ. ಜೋಳದ ರೊಟ್ಟಿ, ಬಿಸಿ ರೊಟ್ಟಿ, ತುಪ್ಪ ಆಯಿತು. ಮೂಲಂಗಿ ಕಟ್ ಮಾಡಿ ಸ್ವಲ್ಪ ಶೇಂಗಾ, ಕಡಲೆ ಬೀಜ ಪುಡಿ, ಶೇಂಗಾ ಕಟ್ ಮಾಡಿ ತಿಂತಾಯಿದ್ದೀನಿ. ಬನ್ನಿ ಊಟ ಮಾಡೋಣ. ನಮ್ಮ ಮನೆಯವ್ರು ರೊಟ್ಟಿ ಐತೆ ತಿನ್ನು ಅಂತಂದು ಕೈಯಲ್ಲಿ ಇಟ್ಬಿಟ್ರು. ನೋಡಿರಿ, ರೊಟ್ಟಿ ಜೊತೆ ತುಂಬಾ ಟೇಸ್ಟಾಗಿತ್ತು ಪಲ್ಯ, ಸಖತ್ತಾಗಿತ್ತು. ನಮ್ಮ ಮನೆಯವರು ಚೆನ್ನಾಗಾಗುತ್ತೆ ಪಲ್ಯ ಅಂತ ಹೇಳ್ತಾಯಿದ್ರು. ನಾನು ಕೂತ್ಕೊಂಡು ಊಟ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ಊಟ ಮಾಡ್ಕೊಂಡು ಆಫೀಸ್ಗೆ ಹೋಗೋಕ್ಕೆ ರೆಡಿಯಾದರು. ಬೆಂಡೆಕಾಯಿ ಪಲ್ಯ ಹೇಗಿತ್ತು ಅಂತ ಕಮೆಂಟ್.